ಕೃಷ್ಣದಾಸ್ ಎಂಬವರು ಬಹುಶ್ರೀಮಂತರು, ಪಟ್ಟಣದ ಪ್ರಸಿದ್ಧ ವ್ಯಾಪಾರಿ. ತಮ್ಮ ಬೃಹತ್ ಹೋಲಸಲಾದ ಅಂಗಡಿಯಲ್ಲೇ ದಿನವಿಡೀ ಕಾಲ ಕಳೆಯುತ್ತಿದ್ದರು. ಅವರ ಬಳಿ ಎಷ್ಟೆಷ್ಟು ಹಣವಿದ್ದರೂ ಅವರ ಮನಸ್ಸಿನಲ್ಲಿ ಶಾಂತಿಯಿರಲಿಲ್ಲ. ಒಂದು ದಿನ ಅವರು ಆಳವಾಗಿ ನಿಟ್ಟುಸಿರು ಹಾಕುತ್ತಾ ಹೇಳಿದರು, ಈ ಬದುಕಿನಲ್ಲಿ ಯಾವ ಸಂತೋಷವಿಲ್ಲ. ಈ ಲೋಕವೆಂಬ ಬಂಧನಕ್ಕಿಂತ ಮರಣವೇ ಉತ್ತಮ. ಅದು ಕೇಳಿದವರು ಯೋಗಿ ದಯಾನಂದ. ಅವರವರು ಹತ್ತಿರದ ಅರಣ್ಯದಲ್ಲಿ ತಪಸ್ಸು ಮಾಡುತ್ತಿದ್ದ ವ್ಯಕ್ತಿ. ಅವರ ಕಿವಿಗೆ ಆ ಮಾತು ಬಿದ್ದ ತಕ್ಷಣ ಅವರು ಶೆಠನ ಅಂಗಡಿಗೆ ನೇರವಾಗಿ ಬಂದರು. ಶೆಠಜಿ, ನೀವು ತುಂಬಾ ವ್ಯಥಿತನಾಗಿ ಕಾಣಿಸುತ್ತೀರಿ, ಯೋಗಿ ಹೇಳಿದರು. ನಾನು ನಿಮಗೆ ಸಹಾಯ ಮಾಡಬಹುದು. ನನ್ನ ಬಳಿ ಅಂತಹ ಒಂದು ತಪೋಬಲವಿದೆ. ಅದು ನಿಮಗೆ ಸ್ವರ್ಗದ ಬಾಗಿಲನ್ನು ತೆರೆಯಬಹುದು. ಅಲ್ಲಿ ದುಃಖವಿಲ್ಲ, ಬಂಧನವಿಲ್ಲ. ಬನ್ನಿ, ನಾನು ನಿಮಗೆ ಮುಕ್ತಿಯ ಮಾರ್ಗ ತೋರಿಸುತ್ತೇನೆ. ಶೆಠ ಕೃತಜ್ಞತೆಯಿಂದ ನೋಡಿ ಉತ್ತರಿಸಿದರು, ಸ್ವಾಮೀಜಿ, ನಿಮ್ಮ ಕೃಪೆ ನನಗೆ ಲಭಿಸಿದರೆ ನಾನು ಧನ್ಯನು. ಆದರೆ ನನ್ನ ಕುಟುಂಬ ಇನ್ನೂ ಪೂರ್ಣವಾಗಿಲ್ಲ. ನನ್ನ ಮಗಳು ಅವಿವಾಹಿತಳಾಗಿ ಇದೆ. ಅವಳಿಗೆ ಮನೆ ಕಟ್ಟಿದ ನಂತರ ನೀವು ಮನ್ನಿಸಬೇಕು. ಯೋಗಿ ಅದನ್ನು ಒಪ್ಪಿಕೊಂಡು ಹೋದರು. ವರ್ಷಗಳ ನಂತರ ಮಗಳ ವಿವಾಹವಾಯಿತು. ಯೋಗಿ ಮರಳಿ ಬಂದರು. ಈಗ ನಿಮ್ಮ ಬಂಧನೆಗಳು ಮುಗಿದವೆಯಲ್ಲ? ಶೆಠ ನಗುಮುಡಿದಂತೆ ಹೇಳಿದರು, ಸ್ವಾಮೀಜಿ, ನನ್ನ ಮೊಮ್ಮಕ್ಕಳನ್ನು ನೋಡಿ, ಅವರು ಎಷ್ಟು ಚೆನ್ನಾಗಿದ್ದಾರೆ. ಈಗ ಅವರ ಪಾಲನೆ ನನ್ನ ಹೊಣೆ. ಅವರಿಗೆ ನಾನು ಬೇಕು. ಹೀಗೆ ವರ್ಷಗಳು ಕಳೆದವು. ಮಕ್ಕಳು ಬೆಳೆದರು, ಬೇರೆಯಾದರು. ಕೃಷ್ಣದಾಸ್ ವೃದ್ಧನಾದರು ಮತ್ತು ನಿಧನರಾದರು. ಯೋಗಿ ತಮ್ಮ ತಪೋಬಲದಿಂದ ಕೃಷ್ಣದಾಸನ ಆತ್ಮವನ್ನು ಹುಡುಕಿದರು. ಈ ಬಾರಿ ಅವರು ಮನೆಯ ಗೋಡೆಗೆ ಸರಿದುಕೊಂಡಿದ್ದ ಒಬ್ಬ ಬೆಕ್ಕಿಯಾಗಿ ಹುಟ್ಟಿದಿದ್ದರು. ಶೆಠಜಿ, ಈಗನೂ ನಿಮಗೆ ಬಂದ್ರೆ? ಯೋಗಿ ಕೇಳಿದರು. ಸ್ವಾಮೀಜಿ, ನನ್ನ ಮನೆಯ ಮಕ್ಕಳು ನನ್ನನ್ನು ಪ್ರೀತಿಸುತ್ತಾರೆ. ನಾನು ಇಲ್ಲದಿದ್ದರೆ ಅತ್ತಿದ ಬೆಕ್ಕುಗಳನ್ನು ಯಾರು ಓಡಿಸುತ್ತಾರೆ? ನನ್ನ ಮನೆಯ ಚಿಕ್ಕ ಹುಡುಗ ನನ್ನ ಜೊತೆಗೆ ಪಾಠ ಮಾಡುತ್ತಾನೆ. ನಾನು ಹೇಗೆ ಹೋಗಲಿ? ಯೋಗಿ ಶ್ರದ್ಧೆಯಿಂದ ಉತ್ತರಿಸಿದರು, ಈ ಬಂಧನೆಗಳಿಂದ ಮುಕ್ತಿಯಾಗದೆ ನಿಜವಾದ ಶಾಂತಿಯೂ ಸಿಗದು. ಮತ್ತೊಂದು ಜನ್ಮದಲ್ಲಿ ಶೆಠ ಮನೆಯ ತೊಟ್ಟಿಯಲ್ಲಿನ ಕಾಗೆಯಾಗಿ ಹುಟ್ಟಿದ. ಮತ್ತೆ ಓದಿ ಕೇಳಿದಾಗ ಕಾಗೆ ಎಂದಿತು, ನಾನು ನನ್ನ ಗಂಡು ಮಕ್ಕಳನ್ನು ಮೇಲಿಂದ ನೋಡಬಲ್ಲೆ, ಅವರ ಜೀವನ ಹೇಗಿದೆ ಅನ್ನೋದನ್ನು ನೋಡುವ ಉತ್ಸಾಹ ನನ್ನೊಳಗೆ ಇದೆ. ನನಗೆ ಈ ಬಂಧನೆಯೇ ಸುಖವಾಗಿ ತೋರುತ್ತದೆ. ಅಂತಿಮವಾಗಿ ಯೋಗಿ ಹೇಳಿದರು, ನೀನು ಯಾವುದೋ ಕಾರಣದಿಂದ ಈ ಬಂಧನವನ್ನು ಸದುಪಯೋಗ ಮಾಡಿಕೊಳ್ಳುತ್ತಿದ್ದೀಯೆಂಬ ಭ್ರಮೆಯಲ್ಲಿ ಬದುಕುತ್ತಿದ್ದೀಯೆ. ಆದರೆ ನಿನ್ನ ಆತ್ಮ ನಿಜವಾದ ಶಾಂತಿಯ ಮಡಿಲಿಗೆ ತಲುಪಬೇಕಾದರೆ ಈ ಬಂಧಗಳನ್ನೆಲ್ಲ ಕಳೆದು ಪರಮಾತ್ಮನನ್ನು ಒಪ್ಪಿಕೊಳ್ಳಬೇಕು. ಈ ಕಥೆಯ ಸಾರಾಂಶ: ಮೋಹ, ಬಂಧನೆ ಮತ್ತು ಸಂಬಂಧಗಳು ಒಳ್ಳೆಯದಾಗಿರಬಹುದು, ಆದರೆ ನಿಜವಾದ ಮುಕ್ತಿ ತಲುಪಲು ಅವುಗಳಿಂದ ಹೊರಬರಬೇಕಾಗುತ್ತದೆ. ಇಲ್ಲದಿದ್ದರೆ ಪುನರ್ಜನ್ಮಗಳ ಗುಂಡಿಯಲ್ಲಿ ಸಿಕ್ಕಿಕೊಳ್ಳುವುದು ಅನಿವಾರ್ಯ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank.